ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸಾಲುಮರದ ತಿಮಕ್ಕ ಈ ಹೆಸರನ್ನ ಎಲ್ಲರೂ ಕೇಳೇ ಇರ್ತೀರಾ. ಈ ಸಾಲುಮರದ ತಿಮ್ಮಕ್ಕನ ಹೆಸರು ಕೇಳಿದ್ರೆ ನಮ್ಮ ಮೈಂಡಲ್ಲಿ ಬರೋದು ಒಂದೇ, ಇದುವರೆಗೂ ಯಾರು ಮಾಡ್ದಂತ ಒಂದು ಅದ್ಭುತವಾದ ಕೆಲಸ. ಪ್ರಸ್ತುತ ಜಗತ್ತಲ್ಲಿ ಅವಶ್ಯಕತೆಗೂ ಅಥವಾ ದುರಾಸೆಯಿಂದನೋ ನಾವು ನಮ್ಮ ಕಾಡುಗಳನ್ನ ನಾಶ ಮಾಡ್ಕೊಳ್ತಿದೀವಿ. ಎಲ್ಲವನ್ನು ನಾಶ ಮಾಡುವಂತ ಜನರೇ ತುಂಬಿರುವಂತ ಪ್ರಪಂಚದಲ್ಲಿ ಇಲ್ಲಿ ಒಬ್ಬ ವ್ಯಕ್ತಿ ಮರಗಳನ್ನೇ ತಮ್ಮ ಮಕ್ಕಳಂತೆ ಬೆಳೆಸಿದ್ರು. ಇದೀಗ ನಾಡಿಗೆ ಒಂದು ದುಃಖಕರ ಸುದ್ದಿ. 114 ವರ್ಷದ ಸಾಲುಮರದ ತಿಮಕ್ಕ ಅವರು ಉಸಿರಾಟದ ತೊಂದರೆಯಿಂದ ಅಸುನೀಗಿದ್ದಾರೆ. ನವೆಂಬರ್ 2ನೇ ತಾರೀಕು ಜಯನಗರದ ಅಪೋಲೋ ಹಾಸ್ಪಿಟಲ್ಗೆ ದಾಖಲಾದ ಇವರು ದೈಹಿಕವಾಗಿ ದುರ್ಬಲ ಆಗಿದ್ರು ಮತ್ತು ತೀವ್ರ ಉಸಿರಾಟದ ತೊಂದರೆಯನ್ನ ಅನುಭವಿಸ್ತಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಹಸುನೀಗಿದ್ದಾರೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದಂತ ತಿಮಕ್ಕ ಅವರು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅನ್ನೋರ್ನ ಮದುವೆ ಆಗಿದ್ರು. ದಂಪತಿಗಳಿಗೆ ಮಕ್ಕಳಾಗದರ ಕಾರಣ ಗಿಡಗಳನ್ನ ನೆಟ್ಟು ಅವುಗಳನ್ನೇ ತಮ್ಮ ಮಕ್ಕಳಂತೆ ಪೋಷಿಸ್ತಾ ಅದನ್ನ ಮರಗಳಾಗಿ ಬೆಳೆಸಿದ್ರು. ಹುಲಿಕಲ್ ಮತ್ತು ಕುದೂರು ಮಾರ್ಗದ ರಾಜ್ಯ ಹೆದ್ದಾರಿ 94 ಇಲ್ಲಿ ಆಲದ ಸಸ್ಯಗಳನ್ನ ನೆಟ್ಟು ಅದನ್ನ ಪೋಷಿಸಿದ್ರು. ಮಳೆಗಾಲದಲ್ಲಾದ್ರೆ ಗಿಡಗಳನ್ನ ನೆಟ್ಟಿದ್ರೆ ಅವು ಬೇಗ ಆರಾಮಾಗಿ ನೀರ್ ಸಿಕ್ಕು ಬೆಳ್ಕೊಳ್ತವೆ. ಆದ್ರೆ ಬೇಸಿಗೆ ಕಾಲದಲ್ಲಿ ಅವಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇಂಥ ಸಮಯದಲ್ಲಿ ಇವರು ನೆಟ್ಟಂತ ಗಿಡಗಳಿಗೆ 4 ಕಿಲೋಮೀಟರ್ ದೂರದಿಂದ ಬಿಂದಿಗೆಯಲ್ಲಿ ನೀರು ತಂದು ಅದಕ್ಕೆ ನೀರನ್ನ ಪೋಷಿಸಿ ಗಿಡಗಳನ್ನ ಸಾಲಾಗಿ ಬೆಳೆಸಿದ್ರು. ಇವಾಗ ಆಲದ ಮರಗಳೆಲ್ಲ ತುಂಬಾ ದೊಡ್ಡದಾಗಿದೆ. ಇವರ ಪರಿಸರ ಪ್ರೇಮಕ್ಕೆ ನಮ್ಮದೊಂದು ಸಲಾಂ. ಇವರ ಪರಿಸರ ಪ್ರೇಮಕ್ಕೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಸಂದಿದೆ. ಇವರಿಗೆ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಕೊಟ್ಟು ಗೌರವಿಸಿದ್ದಾರೆ ಮತ್ತು ಇವರ ಸಾಧನೆಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ದೊರಕಿದೆ. 2016ರಲ್ಲಿ BBC ಪ್ರಭಾವಿ ಮತ್ತು ಸ್ಫೂರ್ತಿದಾಯಕ ಮಹಿಳೆ ಅಂತ ಕೂಡ ಗೌರವಿಸಿದ್ದಾರೆ. ಇಂಥ ಒಂದು ಅದ್ಭುತ ಸಾಧನೆಗೈದಂತ ನಮ್ಮ ತಿಮಕ್ಕ ಅವರು ಭಾರತ ಲೋಕಕ್ಕೆ ಹೋಗಿದ್ದಾರೆ. ಏನೇ ಆಗ್ಲಿ, ಇವಾಗಿನ ಪೀಳಿಗೆಗೆ ನಮ್ಮ ತಿಮಕ್ಕ ಅವರು ಮಾಡಿದಂತ ಒಂದು ಅದ್ಭುತವಾದ ಕೆಲಸ ಒಂದು ಮಾದರಿಯಾಗಿದೆ. ಇವಾಗಿನ ಸೋಷಿಯಲ್ ಮೀಡಿಯಾ ಜಗತ್ತಲ್ಲಿ ಮರಗಳನ್ನ ನಡ್ತಿದೀವಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಜನ ಆಗ್ತಾರೆ. ಹೌದು, ಅದು ಒಳ್ಳೆ ಕೆಲಸ. ಮರಗಳನ್ನ ನೆಟ್ಟೋದು ತುಂಬಾ ಒಳ್ಳೆ ಕೆಲಸ. ಆದ್ರೆ ಆ ಗಿಡಗಳನ್ನ ಪೋಷಿಸಿ ಅದನ್ನ ದೊಡ್ಡದಾಗಿ ಬೆಳೆಸೋದಿದೆಯಲ್ಲ, ಅದು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಈ ರೀತಿಯಾಗಿ ಗಿಡಗಳನ್ನ ನೆಟ್ಟು ಅದನ್ನ ಮರವಾಗಿ ಬೆಳೆಸೋ ಕಾರ್ಯದಲ್ಲಿ ತೊಡಗಿಸಿಕೊಂಡವ್ರಿಗೆ ನಮ್ಮ ತಿಮಕ್ಕ ಅವರು ಒಂದು ಒಳ್ಳೆಯ ಆದರ್ಶ ವ್ಯಕ್ತಿಯಾಗಿ ರೂಪುಗೊಂಡಿದ್ದಾರೆ. ಇದರಿಂದ ನಾವು ಕಲಿಬೇಕಾಗಿರೋದು, ನಾವು ನಮ್ಮ ಮುಂದಿನ ಪೀಳಿಗೆಗೆ ಮರಗಳನ್ನ ನೆಟ್ಟು ಒಳ್ಳೆ ಗಾಳಿ ಕೊಡೋ ಮುಖಾಂತರ, ಒಳ್ಳೆ ಆರೋಗ್ಯ ಕೊಡೋ ಮುಖಾಂತರ ನಾವು ನಮ್ಮ ಮುಂದಿನ ಪೀಳಿಗೆಯನ್ನ ಆರೋಗ್ಯದಾಯಕ ಮಾಡಬೇಕಾಗುತ್ತೆ. ಯಾಕಂದ್ರೆ ಕಾಡಿದ್ರೆ ನಾಡು, ಮರಗಳಿದ್ರೆ ಜೀವನ. ಮರ ಗಿಡ ಇಲ್ಲ ಅಂದ್ರೆ ಮನುಷ್ಯ ಬದುಕಿರೋಕೆ ಸಾಧ್ಯನೇ ಇಲ್ಲ. ಸೊ ಇವಾಗಿನ ಪ್ರಸ್ತುತ ಜಗತ್ತಲ್ಲಿ ನಾವು ತುಂಬಾ ಪೊಲ್ಯೂಷನ್ ಮಾಡ್ತಿದೀವಿ, ತುಂಬಾ ಕಾಡುಗಳನ್ನ ನಾಶ ಮಾಡ್ತಿದೀವಿ. ಯಾರ್ದೋ ಒಬ್ಬ ದುರಾಸೆಯಿಂದ ಎಲ್ಲ ಹಾಳಾಗ್ತಿದೆ. ನಾವು ಇನ್ನಾದ್ರೂ ಎಚ್ಚೆತ್ಕೊಂಡು ನಮ್ಮ ಭೂಮಿನ ಕಾಪಾಡ್ಕೊಳ್ಳೋದು ನಮ್ಮ ಕೈಲೇ ಇದೆ. ಸೊ ನಮ್ಮ ಭೂಮಿ ಹಾಳಾದ್ರೆ ನಮ್ಮ ಸರ್ವನಾಶ ಕಟ್ಟಿಟ್ಟ ಬುತ್ತಿ. ಇವಾಗೆಲ್ಲ ನೋಡ್ತಿದ್ದೀರಾ, ತುಂಬಾ ಟೆಂಪರೇಚರ್ ಜಾಸ್ತಿ ಆಗ್ತಿದೆ ಇವಾಗಿನ ಜನರೇಷನ್ ಅಲ್ಲಿ. ತುಂಬಾ ಹೀಟ್ ಜಾಸ್ತಿ ಆದ್ರೆ ಹಿಮ ಎಲ್ಲ ಕರಗಿ ಮುಂದೆ ಆಗುವಂತ ಅನಾಹುತಗಳಿಗೆ ನಾವೇ ಕಾರಣ ಆಗ್ತಿದೀವಿ. ಇದನ್ನ ಸರಿ ಮಾಡೋದು ಕೂಡ ನಮ್ಮ ಕೈಲೇ ಇದೆ. ನಮ್ಮ ನಮ್ಮ ಮನೆ, ಹೊಲ ಮತ್ತೆ ಜಮೀನಿನ ಸುತ್ತೆಲ್ಲ ಹೆಚ್ಚಾಗಿ ಮರಗಳನ್ನ ಬೆಳೆಸಿ, ಆದಷ್ಟು ಕಾಡು ಕಡಿಯುವುದನ್ನು ಕಡಿಮೆ ಮಾಡಿ ಮರಗಳನ್ನ ನೆಡುವುದನ್ನ ಇಂಪ್ರೂವ್ ಮಾಡಿದ್ರೆ ನಾವು ನಮ್ಮನ್ನ ರಕ್ಷಿಸ್ಕೋಬಹುದು.
ಇದು ನಮ್ಮ ಸಾಲುಮರದ ತಿಮಕ್ಕ ಅವರು ನಮಗೆ ಒಂದು ಮಾದರಿಯಾಗಿ ಕೊಟ್ಟಂತ ವಿಷಯ. ನಾವು ಇದನ್ನ ಫಾಲೋ ಮಾಡಬೇಕು. ಇದಾಗಿತ್ತು ಸಾಲುಮರದ ತಿಮಕ್ಕ ಅವರ ಒಂದು ಸ್ಪೆಷಲ್ ಎಪಿಸೋಡ್ ನನ್ನ ಪರಂ ಸ್ಟೋರೀಸ್ ಚಾನೆಲ್ನಲ್ಲಿ. ಮತ್ತೆ ಸಿಗೋಣ ಪರಂ ಸ್ಟೋರೀಸ್ನ ಮುಂದಿನ ಅದ್ಭುತ ವಿಡಿಯೋದೊಂದಿಗೆ.